ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಸಮಸ್ತ ವೀಕ್ಷಕರುಗಳಿಗೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ಒಂದು ವಿಶೇಷ ವಿಷಯವನ್ನು ತಗೋತಾ ಇದ್ದೀನಿ. ಇಂದ್ರಿಯಾತೀತ ಹೊರಗಿನ ವಿಸ್ಮಯ ಲೋಕ. ಆ ಪದ ಕೇಳಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಇಂದ್ರಿಯಾತೀತ ಹೊರಗಿನ ವಿಸ್ಮಯ ಲೋಕ. ಈ ಲೋಕದ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಅದರ ಬಗ್ಗೆ ಬರೀ ಆರೋಗ್ಯ ಕಾರ್ಯಕ್ರಮಗಳಲ್ಲಿ ನಿಮ್ಗೆ ಹೇಳ್ತಾ ಇದ್ದೆ. ಇದು ಆಧ್ಯಾತ್ಮಿಕ ಲೋಕಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಂದ್ರಿಯಾತೀತ ಇಂದ್ರಿಯಾತೀತ ಅಂದರೆ ಏನು? ನಮ್ಮ ಪಂಚೇಂದ್ರಿಯಗಳಿರುತ್ತಲ್ಲ, ಕಣ್ಣು, ಕಿವಿ, ನಾಲಿಗೆ, ಮೂಗು, ಬಾಯಿ, ಈ ಪಂಚೇಂದ್ರಿಯಗಳಿಗೆ ಅತೀತವಾಗಿರೋದಂತೂ. ಈ ನಮ್ಮ ಕಣ್ಣುಗಳಿಗೆ ಕೆಲವೊಂದು ಫೀಟ್ ದೂರ ಮಾತ್ರ ನೋಡೋಕ್ಕೆ ಸಾಧ್ಯ ಇದೆ, ಕಿವಿಗಳಿಗೆ ಕೆಲವೊಂದು ಅಡಿಗಳ ಮಾತ್ರ ಕೇಳೋಕ್ಕೆ ಸಾಧ್ಯ ಇದೆ. ಹಾಗಾಗಿ ಇದರಿಂದ ಅತೀತವಾಗಿರುವಂತಹ ಶಕ್ತಿ ಇದೆಯಾ? ಸುಮ್ಮನೆ ಕ್ಯಾಶುಯಲ್ ಆಗಿ ಮಾತಾಡ್ತಿರುವಾಗ ಇಂದ್ರಿಯಾತೀತ ಶಕ್ತಿ ಇದೆ, ನನಗೆ ಅತೀಂದ್ರಿಯ ಶಕ್ತಿ ಇದೆ ಅಂತಂದರೆ ಜನ ಕುಹಕವಾಗಿ ನಗುತ್ತಾರೆ. ಆದರೆ ನಮ್ಮ ಕಣ್ಣು ಮುಂದೆ ನಡೀತಾ ಇದೆ ಆತ್ಮೀಯರೇ. ಫಾರ್ ಎಕ್ಸಾಂಪಲ್, ಈಗ ತುಂಬ ಕತ್ತಲು ರಾತ್ರಿಗಳಲ್ಲಿ, ಬಹುಶಃ ಈಗಿನ ಸಿಟಿಗಳಲ್ಲಿ ಕತ್ತಲೆನೇ ಆಗೋದಿಲ್ಲ. ಯಾಕಂತಂದರೆ ಬೆಳಗ್ಗೆ ರಾತ್ರಿಗೆ ವ್ಯತ್ಯಾಸ ಗೊತ್ತಿಲ್ಲದೆ ಇದ್ದಂಗೆ ರಸ್ತೆಯ ದೀಪಗಳು ಇರುತ್ತವೆ. ನೀವು ಹಳ್ಳಿಗಳಲ್ಲಿ ತಿರುಗಾಡಿ ಅಭ್ಯಾಸ ಇದ್ದವ್ರಿಗೆ ಗೊತ್ತಾಗ್ತಿರುತ್ತೆ, ರಾತ್ರಿಯ ಕತ್ತಲಿನಲ್ಲಿ ಬೆಕ್ಕುಗಳು ಆರಾಮಾಗಿ ತಿರುಗಾಡ್ತಾ ಇರ್ತವೆ. ಈಗ ನಾನು ವೈಲ್ಡ್ ಲೈಫ್ ಫೋಟೋಗ್ರಫಿ ಹೋಗ್ತಿರುವಾಗ ನನಗೆ ಅನುಭವ ಆಗ್ತಾಯಿತ್ತು. ಈ ಟೈಗರ್ಗಳು ಕೂಡ ನಮಗೆ ಕತ್ತಲಿನಲ್ಲಿ ಏನೂ ಕಾಣದೇ ಇದ್ದರೂ ಕೂಡ ಅವು ಆರಾಮವಾಗಿ ಹಳ್ಳ ತಿಟ್ಟುಗಳನ್ನು ನೋಡಿಕೊಂಡು ಆರಾಮಾಗಿ ತಿರುಗಾಡ್ತಾ ಇರ್ತವೆ. ಅಂದರೆ ನಮ್ಮ ಇಂದ್ರಿಯಗಳಿಗೆ ಕಾಣದೇ ಇರುವಂತಹ ಶಕ್ತಿ ಆ ಒಂದು ಪ್ರಾಣಿಗಳಿಗಿರ್ಬೋದು, ಬೇರೆ ಬೇರೆ ಒಂದು ಜಂತುಗಳಿಗಿರ್ಬೋದು ಕಾಣುತ್ತವೆ. ಅಂದರೆ ಇಂದ್ರಿಯಾತೀತ ಶಕ್ತಿ ಅಂದರೆ ಅದೇನೆ. ಅತೀಂದ್ರಿಯ ಶಕ್ತಿ ಅಂದ ತಕ್ಷಣ ನಾವು ಏನು ಅಂದ್ಕೊಂಡ್ಬಿಡ್ತೀವಿ, ನಮಗೆ ಮನಸ್ಸಿಗೆ ಬರುವ ಪರಿಕಲ್ಪನೆಗಳೇ ಈ ಮಾಡ್ರನ್ ಸಿನಿಮಾಗಳು. ಯಾವುದೋ ಒಂದು ವ್ಯಕ್ತಿ ಇರ್ತಾನೆ, ಅತೀಂದ್ರಿಯ ಶಕ್ತಿ ತೊಗೊಂಡ್ಬಿಟ್ಟು ಮತ್ತೊಬ್ಬರಿಗೆ ಮೋಸ ಮಾಡಿ ದುಡ್ಡು ಕಾಸುಗಳನ್ನೆಲ್ಲ ಪಟಾಯಿಸುತ್ತಾನೆ. ಅದು ಅತೀಂದ್ರಿಯ ಶಕ್ತಿ ಅಲ್ಲ ಆತ್ಮೀಯರೇ. ಅತೀಂದ್ರಿಯ ಶಕ್ತಿ ಅಂದರೆ ಇಂದ್ರಿಯಾತೀತ ಶಕ್ತಿ. ನಮ್ಮ ಇಂದ್ರಿಯಗಳಿಗೆ ಒಂದು ಲಿಮಿಟೇಷನ್ ಇರುತ್ತಲ್ಲ, ಅದನ್ನು ಮೀರಿ ಇರುವಂತಹ ಶಕ್ತಿಗೆ ಇಂದ್ರಿಯಾತೀತ ಶಕ್ತಿ. ಇದರಿಂದ ನಮಗೆ ಏನು ಲಾಭ? ಯಾಕಂದರೆ ನಾವು ಸಾಮಾನ್ಯವಾಗಿ ಆಧ್ಯಾತ್ಮಿಕವಾಗಿ ತಗೊಂಡಾಗ ಲಾಭ ನಷ್ಟ ದೃಷ್ಟಿಯಿಂದ ನೋಡೋದಿಲ್ಲ. ಆದರೂ ಕೂಡ ವ್ಯಾವಹಾರಿಕವಾಗಿ ನಾವು ಹೇಳ್ತೀವಿ ಅಂದರೆ, ಯಾವುದೇ ಒಂದು ವಿದ್ಯೆಯನ್ನು ಕೇಳುವಾಗ ನಮ್ಮ ಸಮಯವನ್ನು ಅದಕ್ಕೆ ನಾವು ವ್ಯರ್ಥ ಮಾಡೋದ್ರಿಂದ ಲಾಭದ ದೃಷ್ಟಿಯಿಂದ ನಾವು ನೋಡ್ತಾ ಹೋಗ್ತೀವಿ. ಏನು ಲಾಭ ಇದೆ ಈ ವಿಷಯದ ಬಗ್ಗೆ ತಿಳ್ಕೊಳ್ಳೋ, ನಮಗೇನಾದ್ರು ಇದೆಯಾ ಜೀವನದಲ್ಲಿ? ಖಂಡಿತ ಇದೆ. ಯಾಕಂದರೆ ನಿಮ್ಮ ಸಮಯ ಅಮೂಲ್ಯ, ನೀವು ದೇವರು ಕೊಟ್ಟಂತಹ ವರಗಳು. ನನ್ನ ಮಾತುಗಳನ್ನು ಕೇಳ್ತಿರುವಾಗ ನಿಮಗೆ ಆ ಒಂದು ಸಮಯದಲ್ಲಿ ಯಾವುದೇ ನಷ್ಟ ಉಂಟಾಗಬಾರದು. ಆ ಒಂದು ಉದ್ದೇಶದಿಂದ ಇಂದ್ರಿಯಾತೀತ ಲೋಕದ ವಿಸ್ಮಯಗಳನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ.
ಈಗ ನಿಮಗೆ ಸಾಮಾನ್ಯವಾಗಿ ಎಚ್ಚರವಾಗಿರುವಾಗ ಅಥವಾ ಮಲಕೊಂಡಿರುವಾಗ ಏನೇನು ಘಟನೆಗಳು ನಡೆಯುತ್ತೆ ನಿಮಗೆ ಗೊತ್ತಿರುತ್ತೆ. ಆದರೆ ಇಂದ್ರಿಯಾತೀತ ಅಂದರೆ ಒಂದು ಮಗು ಮಲಗಿರುತ್ತಪ್ಪ. ಮಗು ಮಲಗಿರುವಾಗ ಒಂದು ಐದನೇ ಕ್ಲಾಸ್ ಓದ್ತಾ ಇರುತ್ತೆ, ಯಾವುದೋ ಒಂದು ಸಬ್ಜೆಕ್ಟಲ್ಲಿ ವೀಕ್ ಆಗಿರುತ್ತೆ. ಇದನ್ನು ನೀವು ಕೂಡ ಮನೆಯಲ್ಲಿ ಪ್ರಯೋಗವನ್ನು ಮಾಡಿ ನೋಡ್ಬೋದು. ಇಂದ್ರಿಯಾತೀತ ಅಂದ್ರೇನು? ಸಾಮಾನ್ಯವಾಗಿ ಮಗುವಿಗೆ ಪಾಠ ಹೇಳ್ಕೊಡ್ಬೇಕಾದ್ರೆ ಆ ಮಗು ಎದ್ದು ಕೂತಿರಬೇಕು, ನಾವು ಪಾಠ ಗೊತ್ತಿರಬೇಕು ನಮಗೆ, ಅದನ್ನು ನಾವು ಹೇಳ್ಕೊಟ್ಟಾಗ ಅದು ಕಲಿತಾ ಹೋಗುತ್ತೆ. ಇದು ಮಾಮೂಲಿ ಎಲ್ರಿಗೂ ಗೊತ್ತಿರೋದು. ಇಂದ್ರಿಯಾತೀತ ಅಂದರೆ ನಿದ್ದೆ ಮಾಡ್ತಿರುವಂತಹ ಮಗು, ನಾವೊಂದು ಪೇರೆಂಟಾಗಿ ಅದು ಯಾವ ಸಬ್ಜೆಕ್ಟಲ್ಲಿ ವೀಕ್ ಆಗಿದೆಯೋ ಅಥವಾ ಯಾವ ಸಬ್ಜೆಕ್ಟಲ್ಲಿ ಪರಿಣಿತಿ ಹೊಂದಬೇಕು ಅಂತ ನಮಗೆ ಅನ್ ಅನಿಸುತ್ತೋ ಆ ಒಂದು ವಿಷಯವನ್ನು ನಾವು ತಲೆಯಲ್ಲಿಟ್ಕೊಂಡು ಕೆಲವೊಂದು ತಂತ್ರಗಳನ್ನು ಉಪಯೋಗಿಸಿ ಆ ಮಗುವಿಂದ ಒಂದು ಎರಡು ಮೂರು ಅಡಿ ದೂರದಲ್ಲಿ ಅದನ್ನು ನಾವು ಬಾಯಿನಲ್ಲಿ ಹೇಳ್ತಾ ಇದ್ದಾಗ, ಕೆಲವೊಂದು ಮೆಥಡ್ ಇದೆ ಅದಕ್ಕೆ, ಹೇಳಿದಾಗ ಆ ಮಗು ಎದ್ದ ಮೇಲೆ ಅದು ಗೊತ್ತೇ ಇರೋದಿಲ್ಲ ನಾವೇನು ಮಾಡಿರ್ತೀವಿ ಅಂತಂದ್ಬಿಟ್ಟು ನಿದ್ದೆ ಮಾಡ್ತಾ ಇರುತ್ತೆ ಗಾಢವಾಗಿ. ಅದರಲ್ಲೂ ಕೂಡ ಕೆಲವೊಂದು ತಂತ್ರಗಳಿವೆ. ಆ ಮಗು ನಿದ್ದೆ ಮಾಡ್ತಿರುವಾಗ ಕಣ್ಣು ಗುಡ್ಡೆ ಮೂವ್ ಆಗ್ತಾ ಇರ್ತವೆ, ಅದಕ್ಕೆ ರೆಮ್ ನಿದ್ದೆ ಅಂತ ಹೇಳ್ತೀವಿ. ಅಂದರೆ ರ್ಯಾಪಿಡ್ I movement. ಕಣ್ಣು ಗುಡ್ಡೆ ಫಾಸ್ಟಾಗಿ ತಿರುಗಾಡ್ತಿದ್ದಾಗ ಆ ಮಗು ಆಳವಾದ ನಿದ್ರಾಸ್ಥಿತಿಯಲ್ಲಿದ್ದಾನೆ ಅಂತ ಒಂದು ನಮಗೆ ಕಲ್ಪನೆ ಬರುತ್ತೆ. ಆ ಒಂದು ಸ್ಥಿತಿಯಲ್ಲಿ ನಾವು ಏನು ಸಜೆಷನ್ ಕೊಡ್ತೀವೋ ಅದು ವರ್ಕ್ ಆಗುತ್ತೆ. ನಿಮ್ಗೆ ಆಶ್ಚರ್ಯ ಆಗ್ಬೋದಲ್ವ? ಯಾಕಂದರೆ ಎದ್ದು ಕೂತಿರುವಾಗಲೇ ನಾವು ಹೊಡೆದು ಬಡಿದ್ರು ಮಾಡಿದ್ರೂ ಕಲಿದೇ ಇರುವಂತಹ ಮಗು ಮಲಗಿದ್ದಾಗ ಹೇಗೆ ಕಲಿಯುತ್ತೆ? ಇದಕ್ಕೆ ಉತ್ತರ ಇಷ್ಟೇ, ನೀವು ಮಾಡಿ ನೋಡಿ ನನಗೆ ತಿಳಿಸಿ. ಯಾಕಂದರೆ ಇದನ್ನು ನಾನು ಮಾಡಿದ್ದೀನಿ, ಕೆಲವರಿಗೆ ಹೇಳ್ಕೊಟ್ಟಿದ್ದೀನಿ, ಅವರು ಕೂಡ ಮಾಡಿದ್ದಾರೆ. ಈ ತಂತ್ರವನ್ನು ನೀವು ಎಲ್ಲ ಫೀಲ್ಡ್ಗಳಿಗೂ ಕೂಡ ಅಪ್ಲೈ ಮಾಡಬಹುದು ಆತ್ಮೀಯರೇ. ಇಂದ್ರಿಯಾತೀತ ಶಕ್ತಿ ಅಷ್ಟು ಚೆನ್ನಾಗಿದೆ. ಹಾಗಾಗಿ ನಮ್ಮ ದೇಶದ ವಿವಿಧ ಭಾಗಗಳಲ್ಲಿ ಎಷ್ಟೋ ಕಡೆ ನಿಮಗೆ ಈ ದೇವರು ಬಂತು, ಮೈ ಮೇಲೆ ಆ ಆತ್ಮದ ಆವಾಹನೆಗಳು, ಈ ಪದಗಳನ್ನು ಕೇಳ್ತಾ ಹೋಗ್ತಾ ಇರ್ತೀವಿ. ಎಲ್ಲೋ ಒಂದು ಕಡೆ ಏನಾಗ್ತಾ ಇದೆ, ಈ ಜನರ ಈ ಮೋಸ ಮಾಡುವಂತಹ ಒಂದು ಕೌಶಲ್ಯದ ಮುಂದೆ ಈ ಸಬ್ಜೆಕ್ಟ್ಗಳೆಲ್ಲ ವಿನಾಶವಾಗ್ತಾ ಹೋಗ್ತಾ ಇದೆ. ಈ ಒಂದು ಹಿಪ್ನೋಥೆರಪಿ ಇರ್ಬೋದು, ಆ ಸುಪ್ತ ಮನಸ್ಸನ್ನು ಪ್ರಚೋದನೆ ಮಾಡೋದು ವಿದ್ಯೆ ವಿದ್ಯೆನೇ. ಆದರೆ ಅದನ್ನು ದುರ್ಬಳಕೆ ಮಾಡಿಕೊಂಡು ಏನು ಮಾಡ್ತಾ ಇದ್ದಾರೆ, ವಿದ್ಯೆಗೆ ಅವಮಾನವನ್ನು ಮಾಡ್ತಾ ಇದ್ದಾರೆ. ಇವತ್ತು ಎಷ್ಟೋ ದೊಡ್ಡ ದೊಡ್ಡ ಕಾಯಿಲೆಗಳನ್ನು ಮಂಗಳೂರು, ಉಡುಪಿ ಅಂತ ಕಡೆ ಮೈ ಮೇಲೆ ಒಂದು ಆವಾಹನೆಗಳು ಬಂದಾಗ ಅವ್ರು ಹೇಳುವ ಹೇಳಿಕೆಗಳಿಂದ ನಾವು ಗುಣ ಆಗಿರೋದನ್ನು ಖಂಡಿತ ನೋಡ್ತಾ ಇದ್ದೀವಿ. ನಾನು ಆವಾಗಲೇ ಒಂದು ಉದಾಹರಣೆ ಕೊಡ್ತಾ ಇದ್ದೆ. ಒಂದು ಬಲ್ಪನ್ನು ಕಂಡುಹಿಡಿದಂತಹ ವಿಜ್ಞಾನಿ ಏನು ಮಾಡ್ದ, ತೊಂಬತ್ತೊಂಬತ್ತು ಸತಿ ಅವನಿಗೆ ಅದರಲ್ಲಿ ಫೇಲ್ಯೂರ್ ಆದ. ಹಾಗಂಬಿಟ್ಟು ಬಿಟ್ಬಿಟ್ನಾ? ಇಲ್ಲ, ಮತ್ತೊಮ್ಮೆ ನೂರನೇ ಸತಿ ಅವನು ಪ್ರಯೋಗ ಮಾಡಿದಾಗ ಅದು ಸಕ್ಸಸ್ ಆಗಿ ಅವನು ವಿನ್ ಆದ. ಹಾಗಾಗಿ ನಾವು ಈ ಫೀಲ್ಡ್ಗಳನ್ನು ಬಿಡಬಾರ್ದು. ಯಾವುದು ನಾವು ಮೂಢನಂಬಿಕೆ ಅಂತ ಕರಿತಾ ಇದ್ದೀವೋ ಅದು ನಿಗೂಢ ನಂಬಿಕೆ. ಅದನ್ನು ನಾವು ಇನ್ವೆನ್ಷನ್ ಮಾಡ್ತಾ ಹೋಗಬೇಕು. ಎಲ್ಲವನ್ನು ಸಾರ ಸಗಟಾಗಿ ತಳ್ಳುವ ಬದಲು ಆತ ನೋಡೋಕ್ಕೋಯ್ತು ಅಂತಂದರೆ ಮೂಢನಂಬಿಕೆ ಯಾವುದು ಗೊತ್ತಾ? ಮೂಢನಂಬಿಕೆ ಅಂದರೆ ಅರ್ಥ ಏನು? ಕರೆಕ್ಟಾಗಿ ನೀವು ಕೂಡ ಆಲೋಚನೆ ಮಾಡಿ ಬಂಧುಗಳೇ. ಯಾವ ವಿಷಯವನ್ನು ತರ್ಕಬದ್ಧವಾಗಿ ಆಲೋಚನೆ ಮಾಡದೆ ಮೌಢ್ಯವಾಗಿ ಸುಮ್ಮನೆ ತೊಗೊಂಡು ತಗೋತೀವಲ್ಲ, ಅದು ಮೌಢ್ಯ ನಂಬಿಕೆ. ಹಾಗಾದರೆ ಇವತ್ತು ನಾನು ತಲೆನೋವು ತಾಡ ಯಾವುದೋ ಒಂದು ಓವರ್ the counter medical ಶಾಪ್ಗೆ ಹೋಗಿ ಯಾವುದೋ ಒಂದು ಮಾತ್ರೆ ತೊಗೋತೀನಿ. ಆ ಮನುಷ್ಯ ಸುಮ್ಮನೆ ಒಂದು ಮಾತ್ರೆ ಕೊಡ್ತಾನೆ ನಿಮಗೆ. ನಾ ಹೇಳ್ತಾ ಇರೋದು ಡಾಕ್ಟ್ರ್ ಹತ್ರ ಅಲ್ಲ, ಡೈರೆಕ್ಟಾಗಿ ಸುಮ್ಮನೆ ತೊಗೋತೀವಿ, ನೀರು ತೊಗೊಂಡು ಕುಡಿತೀವಿ. ಅದರ ಹೆಸರು ಗೊತ್ತಿರೋದಿಲ್ಲ, ಎಕ್ಸ್ಪೈರಿ ಡೇಟ್ ಗೊತ್ತಿರೋದಿಲ್ಲ, ಸುಮ್ಮನೆ ಮಾತ್ರೆ ಬಾಯಲ್ಲಿ ಹಾಕ್ಕೊಂಡು ನುಂಗ್ತೀವಿ ನಾವು. ಅದು ಮೌಢ್ಯ. ಯಾವುದೇ ಫೀಲ್ಡು ಕೂಡ ಮೌಢ್ಯ ಅಂದರೆ ಎಲ್ಲ ಫೀಲ್ಡಲ್ಲೂ ಇರುತ್ತೆ. ನಾವು ಬರೀ ಬೇರೆ ಬೇರೆ ವಿಷಯಗಳಿಗೆ ನಾವು ಮೂಢನಂಬಿಕೆ ಅಂತ ಹೇಳ್ತಾ ಇದ್ದೀವಿ. ಒಂದು ಮಾತ್ರೆ ತೊಗೊಳ್ಳೋದು ಕೂಡ ಮೂಢನಂಬಿಕೆನೇ. ಯಾಕಂದರೆ ನಾವು ತರಕಾರಿ ತೊಗೋಬೇಕಾದ್ರೆ ಮಾ ಹಿಸುಕಿ ನೋಡಿ ಅದು ಎಷ್ಟು ದಿವಸದ ಹಳೇದ ಹೊಸದ, ಅದು ಒಳ್ಳೆಯದ ಅಥವಾ ಸ್ಪ್ರೇ ಮಾಡಿದಾರ, ಇವೆಲ್ಲ ಆಲೋಚನೆಗಳನ್ನು ಮಾಡ್ತೀವಿ ಬಂಧುಗಳೇ. ಆದರೆ ಒಂದು ಮಾತ್ರೆ ತೊಗೊಳ್ಳುವಾಗ ಅದರಲ್ಲಿ ಇಂಗ್ರೀಡಿಯೆಂಟ್ಸ್ ಇದೆಯಾ, ಒಂದು ಮಾತ್ರೆಗೂ ಇನ್ನೊಂದು ಮಾತ್ರೆಗೂ ಏನಾದ್ರು ವ್ಯತ್ಯಾಸ ಇದೆಯಾ, ಯಾವುದೋ ಕಂಪನಿ ಅವನು ಹೇಳ್ಕೊಡ್ತಾನೆ ನಿಜವಾಗ್ಲೂ ಎಕ್ಸಿಸ್ಟೆನ್ಸಲ್ಲಿ ಇದೆಯಾ, ಯಾವುದನ್ನಾರು ನಾವು ಚರ್ಚೆ ಮಾಡ್ತೀವಾ? ಇಲ್ಲ. ಯಾಕಂದರೆ ನಮಗೆ ಜ್ಞಾನ ಇಲ್ಲ. ಅಂದರೆ ಅದು ಕೂಡ ಮೂಢನಂಬಿಕೆಯೇ. ಇವತ್ತು ಕೂಡ ಡಾಕ್ಟ್ರುಗಳು, ರೆಫರಲ್ ಡಾಕ್ಟ್ರುಗಳು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಯಾವುದೋ ಒಂದು ಔಷಧಿಯನ್ನು ಕೊಡ್ತಾರೆ, ಖಂಡಿತ ಅವ್ರಿಗೆ ನಾವು ಗೌರವವನ್ನು ಕೊಡೋಣ. ಆದರೆ ಅವರು ತಾವು ಕಲಿತ ವಿದ್ಯೆಯನ್ನು ಉಪಯೋಗಿಸುವ ಬದಲು ಔಷಧಿಗಳನ್ನು ಬರ್ಕೊಡುವಾಗ they are influenced by the agents of the medical representatives. Medical representative ಎಷ್ಟು ತರ್ಕಬದ್ಧವಾಗಿ ಅವರ ಮೈಂಡಲ್ಲಿ ಫೀಡ್ ಮಾಡಿರ್ತಾನೋ ಅದರ ಮೇಲೆ ಅವರ ಔಷಧಿಗಳನ್ನು ಕೊಡ್ತಾ ಇದ್ದಾರೆ ವಿನಃ ಅವರ ಸ್ವಂತ ಬುದ್ಧಿಯಿಂದ ಕೊಡ್ತಾ ಇಲ್ಲ. ಹಾಗಾಗಿ ಇವತ್ತಿನ ಅವಶ್ಯಕತೆ ಏನು ಅಂತಂದರೆ, ಇಂದ್ರಿಯಾತೀತ ವಿದ್ಯೆಗಳಲ್ಲಿ ನಾವು ನಂಬಿಕೆ ಇಟ್ಟಾಗ ನಮಗೆ ಸಾಕಷ್ಟು ಪ್ರಯೋಜನಗಳು ಕಂಡುಬರುತ್ತವೆ. ಈವ ನೀವು ಯಾವುದೋ ಒಂದು ಡಾಕ್ಟರ್ ಹತ್ರ ಹೋಗ್ತೀರಾ ಅಥವಾ ಯಾವುದೋ ಒಂದು ಮೆಡಿಕಲ್ ಶಾಪ್ಗೆ ಟ್ರೀಟ್ಮೆಂಟ್ಗಳು ಹೋಗ್ತಾ ಇರ್ತೀರಾ, ಆವಾಗಲೂ ಕೂಡ ನಮ್ಮ ಇಂದ್ರಿಯಾತೀತ ವಿದ್ಯೆಗಳನ್ನು ಉಪಯೋಗಿಸ್ಕೋಬೋದು. ಒಳ ಮನಸ್ಸಿನಲ್ಲಿ ಕ್ಷಣ ಆಲೋಚನೆ ಮಾಡಿ ಪ್ರತಿಯೊಂದು ಕೂಡ ಒಂದು ಕ್ಷಣ ಪಾಸ್ ಕೊಟ್ಟು ಆ ನಂತರ ಪ್ರತಿಕ್ರಿಯೆಯನ್ನು ಕೊಡಬೇಕು. ಈ ಮೆಡಿಕಲ್ ಶಾಪಲ್ಲಿ ನಾವು ಔಷಧಿ ತಗೊಳ್ಳೋ ಬೇಡವೋ, ಈ ಸೆಟ್ ಸೆಟ್ ಆಗುತ್ತಾ, ಈ ವೈಬ್ರೇಷನ್ ನನಗೆ ವರ್ಕೌಟ್ ಆಗುತ್ತಾ, ಈ ರೀತಿ ಆಲೋಚನೆ ಮಾಡೋ ಶಕ್ತಿಗಳನ್ನು ತಡೆದು ಮಾಡುವ ಕೆಲಸಗಳನ್ನು ಅಭ್ಯಾಸ ಮಾಡಿಕೊಂಡಾಗ ಏನಾಗುತ್ತೆ, ಅದರಲ್ಲಿ ಕಾರ್ಯಕ್ಷಮತೆ ಜಾಸ್ತಿ ಇರುತ್ತೆ. ಹಿಂದೆ ಕೂಡ ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಸಂಪ್ರದಾಯಬದ್ಧವಾಗಿ ಮಾಡುವಂತಹ ಯಾವುದೇ ಪ್ರಕ್ರಿಯೆಗಳನ್ನು ನೋಡಿ, ಯಾವುದೇ ಜತ ಜಾತಿ ಮತ ಗುಂಪುಗಳಲ್ಲಿ ವರ್ಗಗಳಲ್ಲಿ ನೋಡಿ, ಯಾವುದೇ ಕೆಲಸವನ್ನು ತಕ್ಷಣವೇ ಮಾಡೋದಿಲ್ಲ. ಒಂದು ಕ್ಷಣ ಅವರವರ ದೇವರುಗಳನ್ನು ಇರ್ಬೋದು ಆವಾಹನೆ ಮಾಡಿಕೊಂಡು ಕಣ್ಣಿಗೆ ಒತ್ಕೊಂಡು ಸಂಕಲ್ಪಗಳನ್ನು ಮಾಡಿಕೊಂಡು ಆಮೇಲೆ ಪೂಜೆ ಪುನಸ್ಕಾರಗಳನ್ನು ಹೋಮ ಹವನಾದಿಗಳನ್ನು ಮಾಡ್ತಾಯಿದ್ರು ಒಂದು ಕಾಲದಲ್ಲಿ. ಇದು ಏನು ತೋರಿಸುತ್ತೆ? ಆ ಸಂಪ್ರದಾಯ ಏನೋ ಯಾರೋ ಒಬ್ಬರು ಅವ್ರಿಷ್ಟ ಬಂದಂತಹ ಮಾಡಿದ್ದಾರೆ ಅಂತಲ್ಲ. ಯಾವುದೇ ಕಾರ್ಯ ಮಾಡೋಕ್ಕಿಂತ ಮುಂಚೆ ತಡೆದು ಮಾಡಿದಾಗ ಅದರ ಕಾರ್ಯಕ್ಷಮತೆ ನೂರು ಪಟ್ಟು ಹೆಚ್ಚಾಗುತ್ತೆ. ಊಟ ಮಾಡುವಾಗಲೂ ಕೂಡ ಅಷ್ಟೇ. ಕೂತ್ಕೊಂಡಾಗ ಒಂದು ಸತಿ ನಾವೇನು ಮಾಡ್ತೀವಿ, ಅನ್ನ ಬ್ರಹ್ಮನವನ್ನು ಕಣ್ಣಿಗೆ ಒತ್ಕೊಂಡು ಜ್ಞ ಒಂದು ಮನಸ್ಸಿನಲ್ಲಿ ಒಂದು ತೃಪ್ತಿಯನ್ನು ಮಾಡಿಕೊಂಡು ದೇವರನ್ನು ಆಹ್ವಾನ ಮಾಡಿಕೊಂಡು ನಾವು ತಗೋತಿರುವಂಥ ಆಹಾರ ಪರಬ್ರಹ್ಮ ಸ್ವರೂಪ, ಶಿವನ ಒಂದು ಆಶೀರ್ವಾದ ಇದೆ ಅಂತ ಅಂದ್ಕೊಂಡು ಕಣ್ಣಿಗೆ ಒತ್ಕೊಂಡು ಆ ಒಂದು ನಮ್ಮ ಹೊಟ್ಟೆಯೊಳಗೆ ಹೋಗ್ತೀವಲ್ಲ, ಜಠರಾಗ್ನಿಗೆ ಹೋಗಿ ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಲಿ ಅನ್ನೋ ಪರಿಕಲ್ಪನೆಯಿಂದ ದೇವರಿಗೆ ಕೈ ಮುಗಿದು ಕಣ್ಣಿಗೆ ಒತ್ಕೊಂಡು ಊಟ ಮಾಡ್ತಾ ಇರುವಂತಹ ಒಂದು ಕಾಲ ಇತ್ತು. ಯಾಕೆ ಸುಮ್ಮನೆ ತೊಗೊಂಡು ಯಾಕೆ ತಿನ್ನಬಾರ್ದು ನಾವು? ಈಗ ಫಾಸ್ಟ್ ಫುಡ್ಗೆ ಹೋಗ್ಬಿಟ್ಟು ದೋಸೆನೋ ಚಟ್ನಿನೋ ತಿಂತೀವಲ್ಲ, ನಿಮಗೆ ಗೊತ್ತಾಗ್ತಾ ಇದೆ. ಫಾಸ್ಟ್ ಫುಡ್ಡಲ್ಲಿ ತಿಂದಾಗ ನಿಮ್ಮ ಹೊಟ್ಟೆ ಏನಾಗ್ತಾ ಇದೆ? ಹಿಂದೆ ಮನೆಯಲ್ಲಿ ಜಗುಳಿ ಕಟ್ಟೆಯ ಮೇಲೆ ಅಥವಾ ಒಂದು ಮಣೆಯ ಮೇಲೆ ತಟ್ಟೆ ಹಾಕ್ಕೊಂಡು ಗಂಗಾಳದಲ್ಲಿ ಊಟಗಳನ್ನು ಮಾಡ್ತಿದ್ದಾಗ ಆಗುವಂತಹ ತೃಪ್ತಿ, ಅದಕ್ಕೆರಡು ಕಂಪೇರ್ಗಳನ್ನು ನೀವೇ ಮಾಡಿ ಬಂಧುಗಳೇ ಅಲ್ವಾ? ಇದು ಏನು ತೋರಿಸುತ್ತೆ? ಇಂದ್ರಿಯಾತೀತಕ್ಕೆ ಅಷ್ಟು ಶಕ್ತಿ ಇದೆ. ಬರೀ ಕಾಣುವ ಇಂದ್ರಿಯಗಳನ್ನೇ ನಂಬಿಕೊಂಡು ಅಷ್ಟರಲ್ಲೇ ನಮ್ಮ ಆರೋಗ್ಯವನ್ನು, ಆಧ್ಯಾತ್ಮಿಕತೆಯನ್ನು ಸುಧಾರಿಸ್ಕೊಳ್ಳೋಕ್ಕೆ ಹೋಗಬಾರ್ದು. ಹಾಗಾದರೆ ಇಂದ್ರಿಯಾತೀತ ಶಕ್ತಿಗಳಲ್ಲಿ ಏನೇನಿದೆ? ಬಹಳ ಸುಲಭ, ಅದಕ್ಕೇನು ಹೆಚ್ಚಿಗೆ ಹುಡ್ಕೊಂಡು ಹೋಗಬೇಕಾಗಿಲ್ಲ. ಮೆಡಿಟೇಷನ್, ಧ್ಯಾನ, ಯಾವುದೇ ರೀತಿಯ ಧ್ಯಾನವನ್ನು ಮಾಡಿ ಅದು ಇಂದ್ರಿಯಾತೀತ. ಯಾಕಂದರೆ ನೀವು ಇಂದ್ರಿಯಕ್ಕೆ ಅತೀತರಾಗಿ ಹೇಗೆ ಮಾಡ್ತೀರಾ ಅಂತಂದರೆ, ಪ್ರಾರಂಭದಲ್ಲಿ ನೀವು ಒಂದು ಸು ಶುಭ್ರವಾಗಿರುವಂತಹ ಸ್ಥಳವನ್ನು ಆಯ್ಕೆ ಮಾಡ್ಕೋತೀರಾ. ನಿಮಗೆ ಯಾವುದೋ ಒಂದು ಗುರುಗಳು ಹೇಳ್ಕೊಟ್ಟಂತಹ ಒಂದು ವಿದ್ಯೆ, ಮೆಡಿಟೇಷನ್ ಯಾವ್ದು ಬೇಕಾದ್ರೂ ಆಗ್ಬೋದು, ಇಂತಹದೇ ವಿದ್ಯೆ ಅಂತಲ್ಲ. ಆ ಒಂದು ಮೆಡಿಟೇಷನ್ ಮಾಡೋಕ್ಕೆ ಅಂತ ಕೂತ್ಕೋತೀರ. ಅಲ್ಲಿಯವರೆಗೆ ನೀವು ನಿಮ್ಮ ಇಂದ್ರಿಯದ ಕಂಟ್ರೋಲ್ನಲ್ಲಿರ್ತೀರ. ಆ ಜಾಗವನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದಿರ್ಬೋದು, ಆ ಪೀಠವನ್ನು ಅಲಂಕರಿಸೋದಿರ್ಬೋದು, ಆ ಕೂತ್ಕೊಳ್ಳೋದು, ಲೈಟ್ ಹಾಕೋದು, ಮಾಡೋದು, ಎವ್ರಿಥಿಂಗ್. ಆದರೆ ಅದಾದ ನಂತರ ನಡೆಯುವಂತಹ ಕ್ರಿಯೆ ಇದೆಯಲ್ಲ, ಅದು ಇಂದ್ರಿಯಾತೀತ. ಯಾವಾಗ ನಿಮಗೆ ಲಯಬದ್ಧವಾಗಿ ಉಸಿರಾಡ್ತಾ ಇರ್ತೀರ, ನಿಮಗೇ ಗೊತ್ತಿಲ್ಲದೆ ಇದ್ದಂಗೆ ನಿಮ್ಮ ಉಸಿರಾಟದ ಪ್ರಕ್ರಿಯೆ ನಿಧಾನವಾಗ್ತಾ ಹೋಗುತ್ತೆ. ಯಾವಾಗ ಉಸಿರಾಟದ ಪ್ರಕ್ರಿಯೆ ನಿಧಾನವಾಗಿ ಹೋಗುತ್ತೆ, ಭೌತಿಕ ಕ್ರಿಯೆಗಳು ನಿಶ್ಶಬ್ದವಾಗ್ತಾ ಹೋಗುತ್ತವೆ. ಭೌತಿಕ ಕ್ರಿಯೆಗಳು ನಿಶ್ಶಬ್ದವಾದ ಹೋದಾಗ ಆಧ್ಯಾತ್ಮಿಕ ಪ್ರಕ್ರಿಯೆ ಪ್ರಾರಂಭವಾಗುತ್ತೆ. ಆಧ್ಯಾತ್ಮ ಬಂಧುಗಳೇ, ಏನು ಆಧ್ಯಾತ್ಮಿಕ ಪ್ರಕ್ರಿಯೆ ಏನು ಪ್ರಾರಂಭವಾಗುತ್ತೆ ಅಂತಂದರೆ, ನಿಮ್ಮ ಆಜ್ಞಾಚಕ್ರ ಆ್ಯಕ್ಟಿವೇಟ್ ಆಗುತ್ತೆ. ಹೈಯರ್ ಸೆಲ್ಫ್ಗಳನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಶುರು ಮಾಡ್ತೀರಾ. ಎಷ್ಟೋ ಜನ ಡೀಪಾಗಿ ಮೆಡಿಟೇಷನ್ ಮಾಡುವಂಥವರ ಮಾತುಗಳನ್ನು ನಾನು ಕೇಳಿದ್ದೀನಿ. ಮಾಡ್ತಾ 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 ಇದ್ದಕ್ಕಿದ್ದಾಗೆ ಅವರ ಒಂದು ತಲೆಯ ಮೇ ಮೇಲ್ಭಾಗದಲ್ಲಿ ಒಂದು ಹಳದಿಯ ಬೆಳಕು ಕಾಣಿಸ್ತಾ ಇರುತ್ತೆ. ಸೊ ಯಾವುದೋ ಒಂದು ಲೈಟು ಬರ್ಸ್ಟ್ ಆದಂಗೆ ಕಾಣ್ತಿರುತ್ತೆ, ಯಾವುದೋ ಒಂದು ನಾದ ಸ್ವರಗಳು ಕೇಳಿಸ್ತಾ ಇರುತ್ತೆ. ಇದು ಬರೀ ಕಲ್ಪನೆ ಅಲ್ಲ. ಯಾಕಂದರೆ ಒಬ್ಬರಿಗಾದರೆ ಕಲ್ಪನೆ ಅಂತ ಹೇಳ್ಬೋದು. ಎಷ್ಟೋ ಜನ, ಸಾವಿರಾರು ಮಂದಿ, ಲಕ್ಷಾಂತರ ಮಂದಿಗಳು ಇದ್ರ ಬಗ್ಗೆ ತಮ್ಮ ಅನುಭವಗಳನ್ನು ಹಂಚ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಇವತ್ತು ಎಷ್ಟೋ ಜನ ಗ್ರಂಥಗಳನ್ನು ಕೂಡ ಬರೆದಿದ್ದಾರೆ. ಇತ್ತೀಚೆಗೆ ನಾವು ನೋಡಿದಂತಹ ಕೆಲವು ಪುಸ್ತಕಗಳು ಅಂತಂದರೆ ಆಟೋಬಯೋಗ್ರಫಿ ಆಫ್ ಯೋಗಿ, ಇದು ಇತ್ತೀಚಿನ ಪ ಪುಸ್ತಕಗಳು. ಆಮೇಲೆ ಬುಕ್ ಬೈ ಶ್ರೀ ಎಂ, ಇವೆಲ್ಲ ನಾವು ಓದ್ತಿದ್ದಾಗ ಏನನ್ಸುತ್ತಂದರೆ, ಯಾವುದೋ ಕಾಲದ ರಾಮಾಯಣ ಮಹಾಭಾರತ ಗ್ರಂಥಗಳ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಇತ್ತೀಚೆಗೆ ನಮ್ಮ ಹಿಂದಿನ ಕೆಲವೇ ನೂರು ವರ್ಷಗಳ ಹಿಂದೆ ಬದುಕಿರುವಂತಹ ವ್ಯಕ್ತಿಗಳು ಅವರ ಜೀವನ ಶೈಲಿಗಳನ್ನು ನೋಡ್ತಿರುವಾಗ ಅವರೆಲ್ಲರೂ ಕೂಡ ಈ ಇಂದ್ರಿಯಾತೀತ ಶಕ್ತಿಗಳ ಬಗ್ಗೆ ತುಂಬ ತುಂಬ ವಿಶ್ಲೇಷಣೆಗಳನ್ನು ಮಾಡಿದ್ದಾರೆ. ಅದು ಸುಳ್ಳಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಯಾವುದೋ ಒಂದು ಕಾಲದಲ್ಲಿ ಅಂತಂದರೆ ಅದು ಬರೀ ಊಹೆ ಅನ್ಬೋದಾಗಿತ್ತು. ನಮ್ಮ ಹಿಂದೆ ತಕ್ಷಣದಲ್ಲಿ ಆಗಿ ಹೋಗಿರುವಂತಹ ಜನಗಳನ್ನು, ವ್ಯಕ್ತಿಗಳನ್ನು, ಸಾಧು ಸಂತರುಗಳನ್ನು ಗಮನಿಸಿದಾಗ ಇಂದ್ರಿಯಾತೀತ ಅನ್ನೋದು ಖಂಡಿತ ಇದೆ. ಆ ಇಂದ್ರಿಯಾತೀತ ಇದೆಯೋ ಇಲ್ಲವೋ ಅನ್ನೋ ಜಿಜ್ಞಾಸೆಯಲ್ಲೇ ನಾವು ಜೀವನವನ್ನು ಹಾಳು ಮಾಡ್ಕೋತಾ ಇದ್ದೀವಿ. ಯಾಕಂದರೆ ನಮಗೆ ಆ ಒಂದು ಶಾಂತಿ ಇಲ್ಲ ಮನಸ್ಸಿನಲ್ಲಿ. ಯಾವುದೇ ಒಂದು ಹೊಸ ವಿಷಯವನ್ನು ಕಲಿಯಬೇಕು ಅನ್ನೋ ಹುಮ್ಮಸ್ಸು ಇದ್ದಾಗ ಅದು ನಮಗೆಲ್ಲ ಅರ್ಥ ಆಗ್ತಾ ಹೋಗುತ್ತೆ. ಇದಕ್ಕೆ ಸೈಂಟಿಫಿಕ್ ಆಗಿ ಏನು ಹೇಳಬೇಕು ಅಂತಂದರೆ, ನಮ್ಮ ದೇಹದಲ್ಲಿ ಲಂಗ್ಸ್ಗಳು ಪರ್ಫೆಕ್ಟ್ ಆಗಿದ್ದಾಗ, ಶ್ವಾಸಕೋಶಗಳು ಪರ್ಫೆಕ್ಟ್ ಆಗಿದ್ದಾಗ ಉಸಿರಾಟದ ಪ್ರಕ್ರಿಯೆ ಕರೆಕ್ಟಾಗಿರುತ್ತೆ. ಆಗ ವಾತ ಜಾಸ್ತಿ ಇರುತ್ತೆ. ವಾತ, ಪಿತ್ತ, ಕಫ ಅಂತ ಕೇಳಿದ್ದೀರ. ಪಿತ್ತ ಮತ್ತು ಕಫದಲ್ಲಿ ವಾತ ಜಾಸ್ತಿ ಆದಾಗ ಆ ಒಂದು ಚಂಚಲತೆ, ಆ ಗಾಳಿ ಶ್ವಾಸಕೋಶದಲ್ಲಿ ಆ ಮನುಷ್ಯನ ಸ್ವಭಾವ ಹೇಗಿರುತ್ತೆ ಅಂತಂದರೆ ಹೊಸ ಹೊಸ ವಿಷಯಗಳನ್ನು ಅನ್ವೇಷಣೆ ಮಾಡಬೇಕು, ಕಲಿಯಬೇಕು. ಹಾಗೆ ವಾತ ಪ್ರಕೃತಿ ಇರುವಂತಹ ಜನಗಳಲ್ಲಿ ಈ ಥರ ಸ್ವಭಾವಗಳು ಜಾಸ್ತಿ ಇರುತ್ತೆ. ಅವರ ನಿಲುವುಗಳು ಸಣ್ಣದಾಗಿರ್ತಾರೆ, ಉದ್ದಕ್ಕಿರ್ತಾರೆ, ತೀಕ್ಷ್ಣವಾಗಿರುತ್ತೆ ಮೈಂಡು, ಹರಿತವಾಗಿರುತ್ತೆ, ಚಂಚಲ ಬುದ್ಧಿ ಇರುತ್ತೆ. ಇದ್ದರೂ ಕೂಡ ಹೊಸ ಹೊಸ ಅನ್ವೇಷಣೆಗಳನ್ನು ಮಾಡ್ತಾರೆ. ಅದೇ ವಾತ ಪ್ರ ಬಿಟ್ಟು ಪಿತ್ತ ಪ್ರಕೃತಿ ಇರ್ಬೋದು ಅಥವಾ ಕಫ ಪ್ರಕೃತಿಯವರು ಫ್ಯಾಟ್ ಆಗಿರ್ತಾರೆ, ದಪ್ಪ ಇರ್ತಾರೆ. ಅವರು ಏನಪ್ಪ ಅಂತಂದರೆ ಹೆಚ್ಚು ಚುರುಕಾಗಿರೋದಿಲ್ಲ ಅವರು. ಇವೆಲ್ಲ ನಾನು ಸೂಕ್ಷ್ಮವಾಗಿ ನಿಮ್ಗೆ ಹೇಳ್ತಾ ಇದ್ದೇನೆ. ಅಂತಹ ಮನಸ್ಥಿತಿ ಇರುವಂತಹ ಮನುಷ್ಯರು ಆಧ್ಯಾತ್ಮಿಕ ವಿದ್ಯೆಗಳ ಕಡೆ ಗಮನ ಕೊಡೋದಿಲ್ಲ. ಹಾಗಾಗಿ ಎಷ್ಟೋ ಜನ ನಾವು ನೋಡ್ತಾ ಇರ್ತೀವಿ, ಈ ಆಧ್ಯಾತ್ಮಿಕ ವಿದ್ಯೆಯನ್ನು ಕಲಿಯುವಂತಹ ವ್ಯಕ್ತಿಗಳೆಲ್ಲರೂ ಕೂಡ ಈ ಶ್ವಾಸದ ಬಗ್ಗೆ, ಅವರ ಉಸಿರಾಟದ ಬಗ್ಗೆ ಗಮನವನ್ನು ಕೊಡ್ತಾ ಹೋಗ್ತಾರೆ. ನಾ ಇತ್ತೀಚೆಗೆ ಓದಂತಹ ಕೆಲವು ಪುಸ್ತಕಗಳಲ್ಲೂ ಕೂಡ ಕೆಲವೊಂದು ಸಾಧಕರ ಪುಸ್ತಕಗಳನ್ನು ಓದ್ತಾ ಇರ್ತೀನಿ. ಅದರಲ್ಲೂ ಕೂಡ ಅವರ ಗಮನವೆಲ್ಲ ಉಸಿರಾಟದ ಕಡೆಗೆ ಇರುತ್ತೆ. ಯಾವಾಗ ಉಸಿರಿನ ಲಯವನ್ನು ನಾವು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ನಮಗೆ ಶಕ್ತಿ ಬರುತ್ತೋ, ನಮಗೇ ಗೊತ್ತಿಲ್ಲದೆ ಇದ್ದಂಗೆ ನಮ್ಮ ಮನಸ್ಸು ಇಂದ್ರಿಯಾತೀತ ಶಕ್ತಿಗಳಿಂದ ಹೊರತಾಗಿ ಇನ್ನು ದೂರ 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 ನಮ್ಮನ್ನು ಕರ್ಕೊಂಡು ಹೋಗುತ್ತೆ ಬಂಧುಗಳೇ. ಆ ಲೋಕವೇ ದೊಡ್ಡ ಪ್ರಪಂಚ, ಅದು ಬ್ರಹ್ಮಾಂಡ ದಾಟಿ ಅದು ಒಂದು ವಿಶ್ವದ ಒಂದು ಕೋಶವನ್ನೇ ನಮ್ಮ ಮುಂದೆ ತೆಗೆದಿಡುತ್ತೆ. ನಮ್ಮ ಇಡೀ ದೇಹವನ್ನು ಒಂದು ಪಿಂಡಾಂಡ ಅಂತಂದಾಗ ಆ ಬ್ರಹ್ಮಾಂಡವೇ ನಮ್ಮ ಒಳಗಡೆ ಕಾಣಿಸೋಕ್ಕೆ ಶುರು ಆಗುತ್ತೆ ಅಂತ ಹೇಳ್ತಾರೆ ಈ ಮೆಡಿಟೇಷನ್ ಮಾಡೋರು. ಬರೀ ಮೆಡಿಟೇಷನ್ ಅಂದರೆ ಕೇವಲ ಇಪ್ಪತ್ತು ನಿಮಿಷ ಸುಮ್ಮನೆ ಕೂತ್ಕೊಂಡ್ಬಿಡೋದು, ಕಣ್ಣು ಮುಚ್ಕೊಂಡ್ಬಿಡೋದು, ಒಂದು ಹಾಡು ಕೇಳಿ ಎದ್ದು ಬಿಡೋದಲ್ಲ. ಯಾವಾಗ ಯೋಗ ನಡೆಯುತ್ತೆ ನಮ್ಮ ದೇಹದಲ್ಲಿ, ಮಾನಸಿಕ ದೈಹಿಕ ಸಂಯೋಜನೆಗಳು, ನಮ್ಮ ದೇಹದ ಬಗ್ಗೆ ನಮ್ಮ ಗಮನ ಕಡಿಮೆ ಆಗಬೇಕು. ದೇಹದ ಬಗ್ಗೆ ಕಡಿಮೆ ಆಗಬೇಕು ಅಂತಂದರೆ ನಮ್ಮ ಇಂದ್ರಿಯದ ಶಕ್ತಿಗಳ ಲಿಮಿಟೇಷನ್ ದಾಟಿ ನಾವು ಮೇಲೆ ಹೋಗಬೇಕು, ಊರ್ಧ್ವಮುಖವಾಗಿ ಚಿಂತನೆ ಮಾಡಬೇಕು. ಊರ್ಧ್ವಮುಖ ಅಂದರೆ ನಮ್ಮ ಏಳು ಚಕ್ರಗಳಲ್ಲಿ ಅನಾಹತದಿಂದ ಮೇಲೆ ಇರುವಂತಹ ಚಕ್ರಗಳನ್ನು ಊರ್ಧ್ವ ಚಕ್ರಗಳು ಅಂತ ಹೇಳ್ತೀವಿ. ವಿಶುದ್ಧ ಇರ್ಬೋದು, ಆಜ್ಞಾ ಇರ್ಬೋದು, ಸಹಸ್ರಾರ ಇರ್ಬೋದು. ಇಷ್ಟು ಚಕ್ರಗಳು ಊರ್ಧ್ವಮುಖವಾಗಿ ನಾವು ಮೆಡಿಟೇಟ್ ಮಾಡಿದಾಗ ಏನಾಗುತ್ತೆ, ನಮ್ಮ ಒಂದು ಮನಸ್ಸಿನ ಪರಿಕಲ್ಪನೆ ಊರ್ಧ್ವಮುಖವಾಗಿ ಹರಿಯುತ್ತೆ. ಯಾವುದೋ ಒಂದು ಲೋಕ ಬೇರೆ ಕಡೆ, ನಾವು ಅಲ್ಲಿಂದ ಬಂದಿರ್ತೀವಿ, ಅದ್ರ ಕಡೆ ಹೋದಾಗ ವಿಶ್ವಶಕ್ತಿಯ ಪರಿಚಯ ನಮ್ಗೆ ಆಗ್ತಾ ಹೋಗುತ್ತೆ. ಇದು ಲೌಕಿಕವಾಗಿ ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂತಂದರೆ, ಎಷ್ಟೋ ಜನ ತುಂಬ ಸಾಧಕರುಗಳಲ್ಲಿ ಕೂತ ಜಾಗದಲ್ಲಿ ಅವರು ಕೂಡ ಕಲ್ಪನೆಗಳನ್ನು ಮಾಡ್ಕೊಳಕ್ಕೆ ಹೋಗೋದಿಲ್ಲ. ಅವರ ಒಳಗಣ್ಣಿಗೆ, ಹೊರಗಿನ ಕಣ್ಣು ಮುಚ್ಕೊಂಡಿದ್ರು ಕೂಡ ಒಳ ಒಳಗಿನ ಕಣ್ಣಿಗೆ ಸುತ್ತಲೂ ನಡೆಯುತ್ತ ಆ ಪ್ರಕ್ರಿಯೆಗಳು ಕಾಣಿಸ್ತಾ ಹೋಗ್ತಾ ಇರುತ್ತೆ. ಇದನ್ನು ಕೂಡ ನಾನು ವೈಜ್ಞಾನಿಕವಾಗಿ ಸಾಬೀತು ಮಾಡಿದ್ದೀವಿ, ರೆಕಾರ್ಡ್ಗಳು ಮಾಡಿದ್ದೀವಿ. ಎಷ್ಟೋ ಜನ ನೀವು ಕೂಡ ಕೇಳಿರ್ತೀರ. ಆದರೆ ನಾವೇನು ಮಾಡ್ತೀವಿ, ಯಾವುದೋ ಒಂದು ಮಾಡ್ರನ್ ಸೈಂಟಿಫಿಕ್ ಅಪ್ರೋಚಿಂದ ಇದನ್ನೆಲ್ಲ ಕಡೆಗಣಿಸ್ತಾ ಇದ್ದೀವಿ. ಅದರಲ್ಲಿ ಇರುವುದು ನಿಜವಾದ ಶಕ್ತಿ. ಎಷ್ಟೋ ಜನ ಹತ್ತು ಹದಿನೈದು ಮನೆಗಳಿಂದ ಆಚೆ ಇರುವಂತಹ ಒಂದು ಘಟನೆಗಳನ್ನು ಕಣ್ಣು ಮುಚ್ಚಿ ಕೂತು ಕೂತು ಜಾಗದಲ್ಲಿ ಹೇಳುವಂತಹ ಶಕ್ತಿಗಳನ್ನು ಹೊಂದಿರ್ತಾರೆ. ನಾವಿವತ್ತೇನು ಮಾಡ್ತಾ ಇದ್ದೀವಿ, ಅಂಥವರನ್ನು ಪ್ರೋತ್ಸಾಹಿಸುವ ಬದಲು ಅಂಥವ್ರನ್ನು ದಮನ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಅಂಥದನ್ನು ಜನಗಳನ್ನು ಉಪಯೋಗಿಸ್ಕೊಂಡು ದುರ್ಬಳಕೆಯನ್ನು ಮಾಡ್ಕೋತಾ ಇದ್ದೀವಿ. ಬೇರೆ ಬೇರೆ ವ್ಯಕ್ತಿಗಳನ್ನು ಅಂತಹ ವ್ಯಕ್ತಿಗಳನ್ನು ಕರ್ಕೊಂಡು ಹೋಗ್ಬಿಟ್ಟು ಆ ವ್ಯಕ್ತಿಗಳು ಪಾಪ ಸುಮ್ಮನೆ ಅವ್ರ ಪಾರ್ಗಳು ಮೆಡಿಟೇಷನ್ ಮಾಡ್ತಾ ಇರ್ತಾರೆ, ನಾವುಗಳು ಅವ್ರ ಹೆಸರು ಹೇಳ್ಕೊಂಡು ದುಡ್ಡುಗಳನ್ನು ಮಾಡ್ತಾ ಇದ್ದೀವಿ. ಹೀಗಾಗಿ ಲೋಕದಲ್ಲಿ ಹಾಳಾಗ್ತಾ ಇದೆ ವಿನಃ ಇಂದ್ರಿಯಾತೀತ ವಿದ್ಯೆ ಖಂಡಿತ ಇದೆ. ಅದನ್ನು ಲಾಭ ಹೇಗೆ ಮಾಡ್ಕೋಬೋದು ನೋಡಿ. ಇಂದ್ರಿಯಾತೀತ ವಿದ್ಯೆ ಅಂತಂದರೆ ಒಂದು ಪ್ರಪಂಚಕ್ಕೆ ಸಂಬಂಧಪಟ್ಟದ್ದು, ಪ್ರಕೃತಿಗೆ ಸಂಬಂಧಪಟ್ಟದ್ದಂತು. ಈಗ ಮನೆಯಲ್ಲಿ ಜಿಮ್ ಅಥವಾ ಎಕ್ಸಸೈಸ್ ಮಾಡುವಂತಹ ವ್ಯಕ್ತಿಗಿಂತ ಒಂದು ತೋಟದಲ್ಲಿ ತೋಟಗಾರಿಕೆ ಮಾಡುವಂತಹ ಆರೋಗ್ಯ ಚೆನ್ನಾಗಿ ಗಟ್ಟಿಮುಟ್ಟಾಗಿರುತ್ತೆ, ಮಾನಸಿಕವಾಗಿ ಸದೃಢ ಆಗಿರ್ತಾನೆ. ಹಿಂದೆ ಯಾವುದೇ ಒಬ್ಬ ರೈತ ಮಾನಸಿಕವಾಗಿ ಕುಗ್ಗಿದ್ದನ್ನು ನಾವು ಕೇಳಿರಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ, ಆ ಒಂದು ರೈತಾಪಿ ಜನಗಳನ್ನು ನಾವು ಹಾಳು ಮಾಡ್ತಾ ಇದ್ದೀವಿ. ಮಾಡ್ರನ್ ಫೆಸಿಲಿಟೀಸ್ಗಳನ್ನು ಕೊಟ್ಟು ಸಮಾನಾಂತರದ ದೃಷ್ಟಿಯಿಂದ ಅವ್ರನ್ನ ಹೊರತಂದು ಎಲ್ಲ ಫೆಸಿಲಿಟಿಗಳನ್ನ ಕೊಟ್ಟು ಪ್ರಕೃತಿಯಿಂದ ಅವ್ರನ್ನ ದೂರ ದೂರ ಮಾಡ್ತಾ ಇದ್ದೀವಿ. ಯಾವ ಮನುಷ್ಯ ಸೂರ್ಯೋದಯಕ್ಕೆ ಮುಂಚಿತವಾಗಿ ತೋಟಕ್ಕೆ ಹೋಗಿ ಸೂರ್ಯಾಸ್ತದ ಸಮಯದಲ್ಲಿ ಮನೆಗೆ ಬರ್ತಿದ್ನೋ ಅವನು ಇವತ್ತು ಸಮಯ ಸಿಕ್ಕಾಗ ಮಾತ್ರ ಅವನು ತೋಟಕ್ಕೆ ಹೋಗ್ತಾ ಇದ್ದಾನೆ. ಬೇರೆ ಟೈಮ್ಗಳಲ್ಲಿ ಎಲ್ಲ ಯಾಂತ್ರಿಕ ಸಲಕರಣೆಗಳನ್ನು ಉಪಯೋಗಿಸ್ಕೊಂಡು ಕೆಲಸ ಮಾಡುವುದನ್ನು ಕಲ್ತಿದ್ದಾನೆ ಬಂಧುಗಳೇ. ಹಾಗಾಗಿ ಏನಾಗ್ತಾ ಇದೆ, ಚೆನ್ನಾಗಿದ್ದವ್ರನ್ನ ನಾವು ಹಾಳು ಮಾಡ್ತಾ ಇದ್ದೀವಿ, ಆರಾಮಕ್ಕಿದ್ದವ್ರನ್ನ ನಾವು ತೊಂದರೆ ಮಾಡ್ತಾ ಇದ್ದೀವಿ. ಚಿಂತೆ ಇಲ್ಲ, ಯಾಕಂದರೆ ಕಾಲ ಧರ್ಮವೇ ಆಗಿದೆ. ಇಂತಹ ಒಂದು ವಾತಾವರಣದಲ್ಲೂ ಕೂಡ ನಮ್ಮ ಆರೋಗ್ಯವನ್ನು ಸುಧಾರಿಸ್ಕೋಬೇಕು ಅಂತಂದರೆ ನಮ್ಮ ಗಮನ ಹರಿಯಬೇಕಾಗಿದ್ದು ಇಂದ್ರಿಯಾತೀತ ಶಕ್ತಿಯ ಕಡೆಗೆ. ಯಾವುದೇ ಒಂದು ಕ್ಲಿನಿಕ್ಕಲ್ಲಿ ಒಬ್ಬ ಪೇಷಂಟ್ ಇರ್ಬೋದು, ಒಬ್ಬ ನೋವು ಸಂಕಟವನ್ನು ಹೇಳ್ಕೊಂಡು ಬಂದಾಗ ಮೊದಲು ಮಾಡಬೇಕಾಗಿದ್ದು ನಾವು ಶಾಂತಚಿತ್ತರಾಗಿ ಅವರು ಹೇಳುವ ಕಷ್ಟಗಳನ್ನು ಆಲಿಸಬೇಕು. ಎಷ್ಟೋ ಸತಿ ಅವರ ತೊಂದರೆಗಳು ನಾವು ಬರೀ ಆಲಿಸಿದ್ದ ತಕ್ಷಣವೇ ಅವರ ತೊಂದರೆಗಳು ಮಾಯ ಆಗಿಬಿಡುತ್ತೆ. ಮನಸ್ಸಿಗೆ ಅಷ್ಟು ಶಕ್ತಿ ಇದೆ, ಅದೇ ಇಂದ್ರಿಯಾತೀತ ಶಕ್ತಿ. ಎಷ್ಟೋ ಹೀಲರ್ಗಳು ಅವರ ಅನುಭವಕ್ಕೆ ಬಂದಿರುತ್ತೆ, ಅವ್ರು ಏನು ಹೀಲಿಂಗ್ ಮಾಡೇ ಇರೋದಿಲ್ಲ. ಒಬ್ಬರ ಕಷ್ಟಗಳನ್ನು ಕೇಳಿರ್ತಾರೆ, ಅಯ್ಯೋ ಪಾಪ ಅಂತ ಮರಗಿರ್ತಾರೆ. ಎಲ್ಲಿ ಕ್ರಿಸ್ಟಲ್ ಕ್ಲಿಯರ್ ಹೃದಯದಿಂದ ಆ ವ್ಯಕ್ತಿಗಳ ಕಷ್ಟಗಳನ್ನು ಕೇಳಿ ಅವ್ರಿಗೆ ಅಯ್ಯೋ ಪಾಪ ಅಂತ ಸಂತ ಸಂತಾಪವನ್ನು ಸೂಚಿಸ್ತಾರ, ಯಾವುದೇ ಕ್ರಿಯೆಗಳನ್ನು ಮಾಡ್ದೇನೆ ಅವರ ದೋಷಗಳು ನಿವಾರಣೆ ಆಗಿರುತ್ತೆ ಬಂಧುಗಳೇ.
ಹಾಗಾಗಿ ಪ್ರತಿಯೊಬ್ಬರು ಕೂಡ ಏನು ಮಾಡಬೇಕು ಅಂತಂದರೆ ಇಂದ್ರಿಯಾತೀತ ಶಕ್ತಿಗಳನ್ನು ಹುಡುಕಿ ಹುಡುಕಿ ಅದನ್ನು ಅಳವಡಿಸ್ಕೋಬೇಕು, ಅದನ್ನು ದಮನ ಮಾಡೋಕ್ಕೆ ಹೋಗಬಾರ್ದು. ಮೋಸ ಎಲ್ಲ ಕಡೆ ಕೂಡ ಇರುತ್ತೆ, ಹಾಗಂಬಿಟ್ಟು ಮೋಸದ ಹೆಸರಿನಲ್ಲಿ ಸತ್ಯವನ್ನು ಕೊಲೆ ಮಾಡಬಾರ್ದು. ಇಂಡಿಯನ್ ಕಾನೂನು ಕೂಡ ಏನು ಹೇಳುತ್ತೆ, ಹತ್ತು ಜನ ಒಳ್ಳೆ ಗುಂಪಿದ್ರು ಕೂಡ ಒಬ್ಬನಿಗೆ ಅನ್ಯಾಯ ಆಗಬಾರ್ದು ಅಲ್ವಾ? ಹನ್ನೊಂದು ಜನ ಇರ್ತಾರೆ, ಅದರಲ್ಲಿ ಯಾವನೋ ಒಬ್ಬ ಇರ್ತಾನೆ, ಅವನಿಗೆ ಶಕ್ತಿ ಇರೋದಿಲ್ಲ, ವಾಯ್ಸ್ ಇರೋದಿಲ್ಲ, ಆದರೆ ಅವನಿಗೆ ಹತ್ತು ಜನ ಸೇರ್ಕೊಂಡ್ಬಿಟ್ಟು ಮೆಜಾರಿಟಿ ಅಂದ್ಬಿಟ್ಟು ಒಬ್ಬನ ತುಳಿತಾ ಇದ್ದಾರೆ ಈಗಿನ ಕಾಲದಲ್ಲಿ. ಹಾಗಾಗಬಾರ್ದು. ಒಬ್ಬ ಅವನಿಗೆ ಜನ ಕ್ರೋಢೀಕರಣ ಶಕ್ತಿ ಇಲ್ಲದೇ ಇದ್ರೂ ಕೂಡ, ಆರ್ಥಿಕ ಶಕ್ತಿ ಇಲ್ಲದೇ ಇದ್ರೂ ಕೂಡ ಅವನಿಗೆ ಅನ್ಯಾಯ ಆಗಬಾರ್ದು. ಆ ಒಂದು ಆಧಾರದ ಮೇಲೆ ಇವತ್ತೆಲ್ಲರ ಕೈಲೂ ಏನು ಹೇಳ್ಕೊತೀನಿ ಅಂತಂದರೆ, ಇಂದ್ರಿಯಾತೀತ ಶಕ್ತಿಗಳ ಕಡೆ ಗಮನ ಕೊಡೋಣ, ಮೆಡಿಟೇಷನ್ಗಳು ಮಾಡೋಣ. ಸಾಕಷ್ಟು ಬೇರೆ ಬೇರೆ ಫೀಲ್ಡ್ಗಳಿದೆ, ಮೆಡಿಟೇಷನ್ ಇದೆ, ಚಕ್ರ ಧ್ಯಾನಗಳಿದೆ, ಹಿಪ್ನೋಥೆರಪಿ ಇದೆ. ಎಷ್ಟೋ ಕಾಯಿಲೆಗಳನ್ನು ಗುಣ ಮಾಡ್ಬೋದು ಅದರಿಂದ. ಎಷ್ಟೋ ಕಾಯಿಲೆಗಳು ನಮ್ಮ ಈ ಮಾಡ್ರನ್ ಸೈನ್ಸ್ ಲಿಮಿಟೇಷನ್ಗೆ ಗೊತ್ತಾಗ್ತಾ ಇಲ್ಲ. ಇವತ್ತು ಎಷ್ಟೋ ಜನ ಏನು ಮಾಡ್ತಾ ಇದ್ದಾರೆ, ಎಸ್ಪೆಷಲಿ ಈ ನಮ್ಮ ನಿಮ್ಮ ದೊಡ್ಡ ದೊಡ್ಡ ನರ ಯೋಜನೆ ಹಾಸ್ಪಿಟಲ್ಗಳಿರುತ್ತಲ್ಲ, ನರಕ್ಕೆ ಸಂಬಂಧಪಟ್ಟಂತಹ ಶಾಸ್ತ್ರ ಕಲ್ತಿರುವಂತಹ ಆಸ್ಪತ್ರೆಗಳು, ಅಲ್ಲಿ ಇವತ್ತು ಗೊತ್ತಾಗ್ತಾ ಇದೆ ನಮಗೆ. ಎಷ್ಟೋ ಜನ ಬಂದಾಗ ಅವ್ರಿಗೆ ಏನು ಕಾಯಿಲೆ ಅಂತಲೇ ಐಡೆಂಟಿಫೈ ಮಾಡೋಕ್ಕಾಗ್ತಾ ಇರಲ್ಲ, ಆದರೂ ಕೂಡ ಅವರು ಟ್ರೀಟ್ಮೆಂಟ್ಗಳನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಅವರು ಒಂದು ಪ್ರೆಸ್ಟೀಜ್ ಇರುತ್ತೆ, ನಾವು ಹಾಸ್ಪಿಟಲು, ದೊಡ್ಡ ದೊಡ್ಡ ಡಾಕ್ಟ್ರುಗಳು ಅಂತಂದ್ಬಿಟ್ಟು. ಅಲ್ಲಿ ನಮಗೆ ಇಂದ್ರಿಯಾತೀತ ಶಕ್ತಿಗಳು ಬಹಳ ಬಹಳ ಕೆಲಸಕ್ಕೆ ಬರ್ತವೆ. ಆದರೆ ಏನು ಮಾಡ್ತಾಯಿದ್ವಿ ನಾವು, ನಮ್ಮ ನಮ್ಮ ಜಲಸಿ ಒಂದು ದ್ವೇಷಕ್ಕೋಸ್ಕರ ಯೋ ಬೇರೊಂದು ದುಡ್ಡು ಮಾಡಿಬಿಡ್ತಾನೆ ಅಂತಂದ್ಬಿಟ್ಟು ಯಾವುದೋ ಒಬ್ಬ ಗುಣ ಕಾಣಿಸ್ತು ಅಂತಂದರೆ ಅದನ್ನು ನಾವು ಖಂಡಿಸ್ತಾ ಇದ್ದೀವಿ. ಇವತ್ತಿನ ಮಾಡ್ರನ್ ಸೈನ್ಸ್ ಏನಾಗಿದೆ ಅಂದರೆ, ನಮ್ಮ ಕಣ್ಣು ಮುಂದೆನೇ ಒಬ್ಬ ಉಸಿರು ನಿಲ್ತಿ ಸತ್ತರೂ ಕೂಡ ಆ ವ್ಯಕ್ತಿ ಸತ್ತ ಅಂತ ಹೇಳಬೇಕಾದ್ರೆ ಒಬ್ಬ ಗೌರ್ಮೆಂಟ್ ಡಾಕ್ಟ್ರು ಬಂದು ಸರ್ಟಿಫೈ ಮಾಡಿ ಅವನು ಎಸ್ ಅಂತ ಬರೆದ್ರೆ ಮಾತ್ರ ಅವನು ಸತ್ತ ಅಂತ ಲೆಕ್ಕ. ಅಲ್ಲಿವರೆಗೂ ಅವನು ಸ್ವಲ್ಪ ಪ್ರಾಣ ಬಿಟ್ಟಿದ್ರು ಕೂಡ ನಾವು ಅವನು ಸತ್ತ ಅಂತ ಹೇಳೋ ಹಂಗಿರಲ್ಲ. ಇದು ನಮ್ಮ ಮಾಡ್ರನ್ ಸೈನ್ಸ್, ಮಾಡ್ರನ್ ಸಮಾಜ ಆಗಿದೆ ಬಂಧುಗಳೇ. ಹಾಗಾಗಿ ಇವತ್ತೇನು ಮಾಡಬೇಕಾಗಿದೆ, ನಾವೀಗ ಇಂದ್ರಿಯಾತೀತ ಶಕ್ತಿಗಳನ್ನು ಗುರುತಿಸಬೇಕಾಗಿದೆ. ಗುರುತಿಸಿ ಪ್ರೋತ್ಸಾಹ ಮಾಡಬೇಕಾಗಿಲ್ಲ, ಅದನ್ನು ದಮನ ಮಾಡಬೇಕಾಗಿಲ್ಲ. ಹಾ ಹೌದಾ, ಇದು ಓಪನ್ ಮೈಂಡ್ನೆಸ್ ಬೇಕಾಗಿದೆ. ಓ, ಈ ಒಂದು ಫೀಲ್ಡಿಂದನೂ ಗುಣ ಕಾಣುತ್ತಾ ಅಂತ ಪ್ರಯೋಗ ಮಾಡಬೇಕು. ಆದರೆ ನಾವೇನು ಮಾಡ್ತೀವಿ, ಮೌಢ್ಯದಿಂದ, ಈಗ ನೋಡಿ ಮೂಢನಂಬಿಕೆ ಎಲ್ಲಿದೆ ಅಂತ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಮೌಢ್ಯತೆ ಇರೋದು ಆ ವಿಷಯದ ಬಗ್ಗೆ ನಾವು ಜ್ಞಾನವನ್ನು ಬೆಳೆಸಿಕೊಳ್ಳದೆ ನಾವು ಅನುಭವ ಫಾಲೋ ಮಾಡ್ತೀವಲ್ಲ, ಅದರಲ್ಲಿ ಯಾವ ಒಂದು ಮಾತ್ರೆ ಹೆಸರು ಸ್ಪೆಲ್ಲಿಂಗ್ ವ್ಯತ್ಯಾಸ ಆಗಿದ್ರೂ ಕೂಡ ನಮಗೆ ಗೊತ್ತಾಗಿರೋದಿಲ್ಲ, ಸುಮ್ಮನೆ ತೊಗೊಂಡು ನುಂಗ್ತಾ ಇರ್ತೀವಿ. ಅದು ಮೌಢ್ಯತೆ. ಅದನ್ನು ಕೂಡ ನಾವು ಜ್ಞಾನಯುಕ್ತವಾಗಿ ಮಾಡಬೇಕು, ಗೊತ್ತಾಯ್ತಾ? ಅದನ್ನು ಮೌಢ್ಯತೆ ಮಾಡ್ತಾ ಇದ್ದೀವಿ. ನಮ್ಮ ಕಣ್ಣು ಮುಂದೆ ಯಾವುದೋ ಒಬ್ಬ ಬಂದ್ಬಿಟ್ಟು, ಒಬ್ಬ ಹಳ್ಳಿಯ ವೈದ್ಯ ಬಂದ್ಬಿಟ್ಟು ಒಂದು ಪ ಪಂಡಿತ ಅಂತ ಹೇಳ್ಕೊಂಡು ಟ್ರೀಟ್ಮೆಂಟ್ ಮಾಡಿದಾಗ ಗುಣ ಕಾಣಿಸ್ತಾ ಇದ್ರು ಕೂಡ ಅದನ್ನು ನಿರ್ಲಕ್ಷಿಸ್ತಾ ಇದ್ದೀವಿ.
ಯಾಕೆ ಹಂಗೆ ಮಾಡ್ತಾಯಿದ್ದೀವಿ ನಾವು? ಇದಕ್ಕೆ ಕಾರಣ ನಮ್ಮ ಪ್ರೆಸ್ಟೇಜ್ ಮತ್ತು ಸ್ಟೇಟಸ್. ನಮಗೇನು ಇವತ್ತು ಕಾಯಿಲೆ ಬಂತು ಅಂತಂದರೆ ಒಂದು ಇನ್ಶೂರೆನ್ಸ್ ಕಂಪ್ನಿಯಿಂದ ರೀಫಂಡ್ ಬರಬೇಕು, ಒಂದು ದೊಡ್ಡ ಹೈಟೆಕ್ಕಲ್ಲಿ ವ್ಯಾನಲ್ಲಿ ಹೋಗಬೇಕು, ಅಲ್ಲಿ ಡಾಕ್ಟ್ರ್ ಹೋದ ತಕ್ಷಣ ನಮಗೆ ಆಫರ್ ಮಾಡಿ ಕೂರಿಸಿ ಎಲ್ಲ ಮಾತಾಡಿ ಒಂದು ದೊಡ್ಡ ದೊಡ್ಡ ಎಮ್ ಆರ್ ಐ ಸ್ಕ್ಯಾನ್ಗಳು ಮಾಡಿ ಎಲ್ಲ ಬರ್ಕೊಟ್ಟು ಒಂದು ಐದು ಆರು ಲಕ್ಷಗಳ ಬಿಲ್ ಮಾಡಿದಾಗ, ಓ ಇದು ಒಳ್ಳೆ ಡಾಕ್ಟ್ರು, ಒಳ್ಳೆ ಸ್ಟೇಟಸ್ ಅಂತ ಹೇಳ್ತಾ ಇದ್ದೀವಿ ಬಂಧುಗಳೇ. ಬೇಕು ಅದು, ಆ ಫೀಲ್ಡು ಕೂಡ ಬೇಕು, ಇಲ್ಲ ಅಂತಲ್ಲ. ಆದರೆ ಇಷ್ಟು ಜನ ಕೋಟಿಗಳಿಗೆ ಆ ಒಂದು ವ್ಯವಸ್ಥೆ ಸಾಲದು ನಮಗೆ, ನಮ್ಮ ದೇಶಕ್ಕೆ. ಹಾಗಾಗಿ ನಾವು ಇವತ್ತು ಅನಾರೋಗ್ಯದಲ್ಲಿ ಬಳಲ್ತಾ ಇದ್ದೀವಿ. ತೀರ ಸಂದರ್ಭ ಬಂದಾಗ ಆ ಮಟ್ಟಕ್ಕೆ ನಮಗೆ ಆ ದೇವರು ಶಕ್ತಿ ಕೊಟ್ಟಾಗ ಆ ಒಂದು ಸೌಲಭ್ಯಗಳನ್ನ ಬಳಸ್ಕೊಳ್ಳೋಣ. ಅಲ್ಲಿಯವರೆಗೂ ಕೂಡ ಈ ಮೌಢ್ಯತೆ ಅಂತಿದೆಯಲ್ಲ, ಆ ಮೌಢ್ಯತೆ ಇರೋದು ಆ ಒಂದು ಗೊತ್ತಿಲ್ಲದೆ ತಗೊಳ್ತಿರುವಂತಹ ಮೆಡಿಸಿನ್ಗಳಲ್ಲಿ. ಅಲ್ಲಿ ಬಿಟ್ಟು ಅಳಲೆಕಾಯಿ ಪಂಡಿತರು ಅಂತ ನಾವೇನು ಕಡೆಗಣಿಸ್ತಾ ಇದ್ದೀವಲ್ಲ, ಆ ವಿದ್ಯೆಗಳ ಕಡೆ ಸ್ವಲ್ಪ ಗಮನ ಹರಿಸೋಣ. ತಪ್ಪಿದ್ರೆ ಅಲ್ಲೂ ಕೂಡ ಖಂಡಿಸೋಣ, ಇಲ್ಲ ಅಂತಲ್ಲ. ಅದರಲ್ಲೂ ಕೂಡ ಎಷ್ಟೋ ಜನ ಗುಣ ಆಗಿರೋದಿದೆ. ಕಂಪ್ಲೀಟ್ ಗುಣ ಆಗದೆ ಹೋಗಿದ್ರೆ ಇವತ್ತು ಆ ಒಂದು ವಿದ್ಯೆಯೇ ನಾಮಾವಶೇಷ ಆಗ್ತಾ ಇತ್ತು. ನಾನು ಇತ್ತೀಚೆಗೆ ಕಂಡುಕೊಂಡಂತಹ ಒಂದು ವಿದ್ಯೆ, ನಮ್ಮ ಒಂದು ಪೂರ್ವಿಕರ ಕಾಲದಲ್ಲಿ ಬಂದಂತಹ ಒಂದು ಕರ್ಪೂರ ತೈಲ ಅಂತಂದ್ಬಿಟ್ಟು ವಿವಿಧ ಇಂಗ್ರೀಡಿಯೆಂಟ್ಗಳನ್ನ ಮಾಡುವಂತಹ ಕರ್ಪೂರ ತೈಲಲ್ಲಿ ನಾನೇ ಹಿಂದೆ ಒಂದು ಸತಿ ಅದನ್ನು ಗಮನ ಕೊಟ್ಟಿದ್ದೆ. ನಾನು ಹಸುಗಳಿಗೆ ಕಾಲುಗಳು ಕತ್ತರಿಸಿದಾಗ ಆ ಒಂದು ಚಕ್ರ ತೈಲವನ್ನು ಕಟ್ಟಿದಾಗ ಏನಾಗ್ತಿತ್ತು, ಕೇವಲ ಎಂಟು ಹತ್ತು ದಿನಗಳಲ್ಲೇ ಆ ಕಾಲುಗಳು ಗುಣ ಆಗ್ತಾ ಇದ್ವು. ಇವತ್ತಿನ ಯಾವುದೋ ಮಾಡ್ರನ್ ಸೈನ್ಸ್ಗಳು ಕೂಡ ಅದ್ರ ಮುಂದೆ ಸರಿ ಸಾಟಿನೇ ಇಲ್ಲ. ಈಗೇನಾಗ್ತಾ ಇದೆ ಅಂತಂದರೆ ಆ ವಿದ್ಯೆಗಳೆಲ್ಲ ನಶಿಸಿ ಹೋಗ್ತಾ ಇದೆ. ಯಾಕಂದರೆ ಎಲ್ಲರೂ ಕೂಡ ನಮ್ಮ ಹಿಂದಿನ ಜನಗಳು ಏನು ಮಾಡ್ತಾ ಇದ್ದಾರೆ, ಅದನ್ನು ಮಾಡ್ರನ್ ಸೈಂಟಿಫಿಕ್ ಲ್ಯಾಬ್ಗಳಿಗೆ ದುಡ್ಡಿಗೆ ಮಾರ್ಕೊಂಡು ಬಿಟ್ಟಿದ್ದಾರೆ. ಹಾಗಾಗಿ ಅವರು ಒಂದು ಏನು ಕಾನ್ಸಂಟ್ರೇಷನ್ ಮಾಡಬೇಕೋ ಆ ಒಂದು ಔಷಧಿಯನ್ನು ಡೈಲ್ಯೂಟ್ ಮಾಡಿ ಆ ಹತ್ತು ಜನಕ್ಕೆ ಕೊಡೋ ಔಷಧಿಯನ್ನು ನೂರು ಜನಕ್ಕೆ ಹಂಚ್ತಾ ಇದ್ದಾರೆ. ಒಂದು ಕಡೆ ಆ ಔಷಧಿಯ ಕಾರ್ಯಕ್ಷಮತೆ ಕಡಿಮೆ ಆಗ್ತಾ ಇದೆ, ಆ ಬ್ರ್ಯಾಂಡೆಡ್ ಹೆಸರುಗಳಲ್ಲಿ ಅವರು ದುಡ್ಡುಗಳನ್ನು ಮಾಡ್ತಾ ಇದ್ದಾರೆ, ವಿದ್ಯೆ ಹಾಳಾಗ್ತಾ ಇದೆ. ಇದು ಎಲ್ಲ ನಮ್ಮ ಇವತ್ತಿನ ಆಯುರ್ವೇದಿಕ್ ವಿದ್ಯೆಗಳು ಕೂಡ ಅಪ್ಲೈ ಆಗ್ತಾ ಇದೆ ಬಂಧುಗಳೇ. ಇದು ಬಹಳ ದುಃಖ ಆಗ್ತಾ ಇದೆ. ಹಾಗಾಗಿ ಏನು ಮಾಡಬೇಕು ನಾವೀಗ, ನಮ್ಮ ಇಂದ್ರಿಯಾತೀತ ಶಕ್ತಿಗಳನ್ನು ಉಪಯೋಗಿಸ್ಕೊಂಡು ಈ ಯಾವ ವಿಷಯದಲ್ಲಿ ಏನು ಬೆಲೆ ಇದೆ, ಯಾವುದರಲ್ಲಿ ಬೆಲೆ ಇಲ್ಲ ಅಂತ ಅಂತರ್ಗತವಾಗಿ ನಮ್ಮ ಮನಸ್ಸು ನಮಗೆ ಹೇಳುತ್ತೆ ಯಾವಾಗಲೂ, ಅದರ ಕಡೆ ಗಮನ ಕೊಡೋಣ. ಅದಕ್ಕೆ ಶಕ್ತಿ ಬೆಳೆಸ್ಕೋಬೇಕು ಅಂದರೆ ಮೆಡಿಟೇಷನ್ ಮಾಡಿ. ಸಾವಿರಾರು ಬಗೆಯ ಮೆಡಿಟೇಷನ್ಗಳಿದೆ, ಅದು ಯಾವುದೋ ಒಂದನ್ನು ಆಯ್ಕೆ ಮಾಡ್ಕೊಳ್ಳಿ. ಯಾವಾಗ ನೀವು ಆ ಒಂದು ಮೆಡಿಟೇಷನ್ ಮಾಡ್ತೀರೋ ಆಗ ನಿಮಗೆ ಅಂತರ್ಶಕ್ತಿ ಜಾಸ್ತಿ ಆಗುತ್ತೆ. ಆ ಶಕ್ತಿಯಿಂದ ನಿಮಗೆ ಆ ಇಂದ್ರಿಯಾತೀತ ಶಕ್ತಿಗಳನ್ನು ಗಮನಿಸುವ, ವಿಶ್ಲೇಷಣೆ ಮಾಡುವಂತಹ ಅಂತರ್ಗತ ಶಕ್ತಿ ಬೆಳೆಯುತ್ತೆ. ಆ ಶಕ್ತಿ ಬೆಳೆದಾಗ ನಿಮ್ಮ ದೇಶದ ಅಥವಾ ನಾಡಿನ ಅಂಕು ಡೊಂಕುಗಳು ನಿಮ್ಗೆ ಅರ್ಥ ಆಗ್ತಾ ಹೋಗುತ್ತೆ, ಮೋಸ ಹೋಗೋದಿಲ್ಲ ನೀವು. ಅಷ್ಟೇ ಅಲ್ಲ, ನಿಮ್ಮ ಮನಸ್ಸು ಸದಾ ಆನಂದವಾಗಿರುತ್ತೆ, ಆರೋಗ್ಯವಾಗಿರುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಸುತ್ತಮುತ್ತಲ ಜನಗಳು ಕೂಡ ಆರೋಗ್ಯವಾಗಿರ್ತಾರೆ ಬಂಧುಗಳೇ. ಹಾಗಾಗಿ ಇವತ್ತಿನ ಈ ಇಂದ್ರಿಯಾತೀತ ಶಕ್ತಿಯ ಬಗ್ಗೆ ಕಿರು ಪರಿಚಯವನ್ನು ಕೇಳಿದಂತಹ BASAVA TV ಯ ಎಲ್ಲ ಪ್ರೇಕ್ಷಕರಿಗೂ ಕೂಡ ಮತ್ತೊಮ್ಮೆ ವಿನಂತಿ ಮಾಡ್ಕೋತೀನಿ, ಇಂದ್ರಿಯಾತೀತ ಶಕ್ತಿಗಳನ್ನು ಬಗ್ಗು ಬಗೆಯಬೇಡಿ. ಅದರ ಬದಲು ಅದರ ಒಳಗಡೆ ನುಗ್ಗಿ ಅದರಲ್ಲಿ ಏನು ಶಕ್ತಿ ಇದೆ, ಅದರ ಗರ್ಭದಲ್ಲಿರುವಂಥ ವಿಶೇಷ ಶಕ್ತಿಯನ್ನು ಹೊರತೆಗೆದು ನಾಡಿನ ಜನಕ್ಕೆ ಹಂಚಿ ಅಂತ ಹೇಳಿ ಇವತ್ತಿನ ಕಾರ್ಯಾಗಾರವನ್ನು ಮುಗಿಸ್ತಾ ಇದ್ದೀನಿ. ಸಮಸ್ತ ವೀಕ್ಷಕರೊಳಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಶರಣು ಶರಣಾರ್ಥಿ.